ನಾವು ಯಾವುದಾದ್ರೂ ಒಂದು ಕೆಲಸಕ್ಕೆ ಅಂತ ಹೊರಗಡೆ ಹೋಗಬೇಕಾದ್ರೆ ಮನೆಯ ಹೊಸ್ತಿಲ ಮೇಲೆ ಇದನ್ನು ಇಟ್ಬಿಟ್ಟು ನೋಡ್ಕೊಂಡು ಹೋದರೆ ನಮಗೆ ಎಲ್ಲ ಕೆಲಸದಲ್ಲೂ ವಿಜಯ ಆಗುತ್ತೆ, ನಮಗೆ ಜಯ ಆಗುತ್ತೆ, ಮತ್ತು ಹೋಗೋ ಕಡೆ ಎಲ್ಲ ಕೆಲಸ ಶುಭವಾಗುತ್ತೆ, ನಮಗೆ ಎಲ್ಲ ರೀತಿ ಅನುಕೂಲನೂ ಆಗುತ್ತೆ ಅಂತ ಹೇಳ್ತಾರೆ. ಏನದು? ಅದು 1 ರೂಪಾಯಿನೂ ಖರ್ಚಿಲ್ಲ, ಮನೇಲಿ ಸಿಗುವಂಥದ್ದೇ. ಅದೇನದು, ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬನ್ನಿ ನೋಡೋಣ ಏನು ಅಂತ. ನಾವು ಎಷ್ಟೊಂದು ಜನರಿಗೆ ಕೆಲಸ ಮಾಡಬೇಕಾದ್ರೆ ಪದೇ ಪದೇ ನಷ್ಟ ಆಗ್ತಾ ಇರುತ್ತೆ. ನಾವು ಯಾವುದಾದ್ರೂ ಒಂದು ವ್ಯವಹಾರ ಮಾಡ್ತಾ ಇರ್ತೀವಿ, ನಷ್ಟ ಆಗ್ತಾ ಇರುತ್ತೆ, ಮತ್ತು ಶತ್ರುಗಳ ಬಾಧೆ ಇರುತ್ತೆ, ಕೆಲಸ ಮಾಡೋ ಕಡೆ ಕಿರಿಕಿರಿ ಆಗ್ತಾ ಇರುತ್ತೆ, ಸಹೋದ್ಯೋಗಿಗಳು ಅಂದರೆ ಜೊತೇಲಿ ವರ್ಕ್ ಮಾಡೋರು ಕಿರಿಕಿರಿ ಮಾಡ್ತಾ ಇರ್ತಾರೆ, ಏನಾದರೂ ಒಂದು ತೊಂದರೆಗಳಾಗ್ತಾನೇ ಇರುತ್ತೆ. ಅದರಿಂದ ಹೊರಗಡೆ ಬರಬೇಕು ಅಂದರೆ ಈ ಅಕ್ಕಿಯಿಂದ ಹೊಸ್ತಿಲಿನ ಮೇಲೆ ಇಟ್ಬಿಟ್ಟು ಹೋಗಿ ನಾವು ಈ ರೀತಿ ಮಾಡಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಅದೇನಪ್ಪ ಅಂದರೆ, ನಾವೆಲ್ಲರೂ ಹೊರಗಡೆ ಹೋಗಬೇಕು ಅಂದರೆ ಮನೆಯ ಮುಖ್ಯ ದ್ವಾರ ಅಂದರೆ ಮೇನ್ ಡೋರ್ ಇರುತ್ತಲ್ಲ, ಆ ಭಾಗದ ಮೇಲೆ ಒಂದು ಚೂರು ಒಂದು 4-5 ಅಕ್ಕಿ ಕಾಳನ್ನು ಹಾಕಬೇಕು. ಅದಕ್ಕೂ ಮುಂಚೆನೇ ಹಾಕೋದಕ್ಕೂ ಮುಂಚೆನೇ ಮನೆಯಲ್ಲಿರೋ ಹೆಂಗಸರುಗಳು ಆ ಬಾಗಿಲು ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ರಂಗೋಲಿ ಇಟ್ಟು ಪೂಜೆ ಮಾಡಿರಬೇಕು. ಆ ನಂತರ ಗಂಡಸರು ಹೋಗಬೇಕಾದ್ರೆ ಆ ಹೊಸ್ತಿಲಿಗೆ ಎರಡು ಕಡೆನೂ ಅಕ್ಕಿ ಕಾಳನ್ನ ಹಾಕಬೇಕು. ಸ್ವಲ್ಪ ಅಂದರೆ ಒಂದು 7-8 ಕಾಳಷ್ಟು ಹಾಕಬೇಕು. ಒಂದು 4-5ರಿಂದ ಒಂದು 7-8 ಕಾಳು ಒಳಗೂ ಹಾಕ್ಬೋದು, ಜಾಸ್ತಿ ಹಾಕಬಾರ್ದು, ಯಾಕಂದರೆ ಅದು ಒಂದು ಕೆಳಗಡೆ ಎಲ್ಲ ಬಿದ್ದು ಹೋಗುತ್ತೆ. ಬಾಗಿಲಿನ ಎಡಭಾಗಕ್ಕೆ ಸ್ವಲ್ಪ, ಬಲಭಾಗಕ್ಕೆ ಸ್ವಲ್ಪ ಅಕ್ಕಿ ಕಾಳನ್ನ ಇಟ್ಟು ಅದನ್ನು ನೋಡಿಕೊಂಡು ಕೇಳಿಕೊಂಡು ಹೋಗಬೇಕು. ನನ್ನ ವ್ಯವಹಾರ ಎಲ್ಲ ಕೆಲಸಗಳು ಎಲ್ಲ ಸುಸೂತ್ರವಾಗಲಿ ಅಂತ ಕೇಳಿಕೊಂಡು ಹೊರಗಡೆ ಹೋಗಬೇಕು. ಹೊರಗಡೆ ಹೋದಾಗ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗುತ್ತೆ, ಮತ್ತು ಶತ್ರುಗಳ ಕಾಟ ಇದ್ದರೆ ಅದು ಕಡಿಮೆ ಆಗುತ್ತೆ. ಅಲ್ಲಿ ನಾವು ಮಾಡೋ ಕೆಲಸಕ್ಕೆ ಕೆಲವೊಂದು ಸರಿ ಎಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀವಿ, ಅದು ನಮಗೆ ಅವರಿಂದ ಪ್ರಶಂಸೆನೇ ಸಿಗಲ್ಲ. ಅಂದರೆ ನೀವು ಕೆಲಸ ಚೆನ್ನಾಗಿ ಮಾಡಿದ್ರಿ, ನಿಮ್ಮಿಂದ ಇದಾಯಿತು ಅಂತ ಹೇಳ್ತೀರ, ಏನೂ ಹೇಳಲ್ಲ. ಹಾಗಾಗಿ ಈ ರೀತಿ ಮಾಡಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಆಗ ಈ ರೀತಿ ಇಟ್ಬಿಟ್ಟು ಹೋಗಬೇಕು. ಇಟ್ಟಿದ್ದ ಕಾಳನ್ನ ಏನು ಮಾಡಬೇಕಪ್ಪ ಅಂದರೆ, ಸಂಜೆ ದೀಪ ಹಚ್ಚಬೇಕಾದ್ರೆ, ಅಂದರೆ ಸಾಯಂಕಾಲ ಈ ಮುಸ್ಸಂಜೆಲಿ ನಾವು ದೀಪ ಹಚ್ತೀವಲ್ಲ, ಆ ದೀಪ ಹಚ್ಚೋಕ್ಕೂ ಮುಂಚೆ ಮನೇಲಿರೋರು ಆ ಅಕ್ಕಿ ಕಾಳನ್ನ ತೆಗೆದುಬಿಡ್ಬೇಕು. ತೆಗೆದುಬಿಟ್ಟು ಒಂದು ಡಬ್ಬಕ್ಕೆ ಹಾಕಿ ಶೇಖರಣೆ ಮಾಡಬೇಕು. ಅದನ್ನು ಉಪಯೋಗಿಸ್ಬಾರ್ದು ಮತ್ತು ಎಸಿಲಬಾರ್ದು. ಅದನ್ನು ಶೇಖರಿಸ್ತಾ ಬಂದು ವಾರಕ್ಕೊಂದ್ಸರಿನೋ 15 ದಿನಕ್ಕೊಂದ್ಸರಿನೋ ಅಥವಾ ತಿಂಗ್ಳಿಗೊಂದ್ಸರಿ ಆ ಅಕ್ಕಿ ಕಾಳನ್ನು ತೊಗೊಂಡೋಗಿ ಅದು ಮನೆ ಹತ್ರ ಎಲ್ಲರೂ ಯಾರೂ ಓಡಾಡದೇ ಇರುವಂಥ ಒಂದು ದೊಡ್ಡ ಮರ ಇರುತ್ತಲ್ಲ, ಆ ಮರದ ಬುಡದಲ್ಲಿ ಹಾಕ್ಬಿಟ್ಟು ಮುಚ್ಚಿಬಿಡ್ಬೇಕು. ಅದನ್ನು ಯಾರೂ ತುಳಿದೇ ಇರೋ ರೀತಿ ನೋಡ್ಕೋಬೇಕು. ಆವಾಗ ನಮಗೆ ನಮ್ಮ ಜೀವನದಲ್ಲಿ ಯಶಸ್ಸು ಬರ್ತಾ ಹೋಗುತ್ತೆ, ಮತ್ತು ಪಾಸಿಟಿವ್ ಎನರ್ಜಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಎಷ್ಟೊಂದು ಜನ ಈ ಅಕ್ಕಿ ಕಾಳಲ್ಲಿ ಸಿಂಧೂರ ಮಾಡಿಕೊಂಡು ಅದನ್ನು ಉಪಯೋಗಿಸ್ತಾರೆ.
ಈ ರೀತಿ ಅಕ್ಕಿ ಕಾಳನ್ನು ಉಪಯೋಗಿಸೋದ್ರಿಂದ ಮನೆಯಲ್ಲಿ ಯಜಮಾನನಿಗೆ ಯಾವುದೇ ಕೆಲಸ ಮಾಡಿದ್ರು ಅದರಲ್ಲಿ ಏಳಿಗೆ ಆಗ್ತಾ ಇರುತ್ತೆ. ನಾವು ಹೊರಗಡೆ ಹೋದರೆ ಒಂದು ಬೆಲೆ ಸಿಗ್ತಾ ಇರುತ್ತೆ, ಆ ರೀತಿ ಆಗುತ್ತೆ. ನಾವು ಏನು ಇದಕ್ಕೆ ಖರ್ಚು ಮಾಡಬೇಕಾಗಿಲ್ಲ, ಮನೇಲಿರೋ ಅಕ್ಕಿ ಕಾಳನ್ನೇ ಹೊಸ್ಲಿಗೆ ಹಾಕ್ಬಿಟ್ಟು ಹೋಗಬೇಕು. ಅದನ್ನು ಸಂಜೆ ಮನೇಲಿರೋರು ಅದನ್ನು ಎತ್ತಿ ಶೇಖರಿಸಿ ಅದನ್ನು ಹೊರಗಡೆ ಬೇರೆ ದೂರದ ಯಾರು ತುಳಿದೇ ಇರುವಂಥ ಕಡೆ ದೊಡ್ಡ ಮರದ ಕೆಳಗಡೆ ಹಾಕ್ಬಿಟ್ಟು ಮುಚ್ಚಿಬಿಡ್ಬೇಕು. ಆದರೆ ಈ ಹೆಂಗಸ್ರುಗಳೇನಾದರೂ ಮಾಡ್ತಾಯಿತ್ತು ಅಂದರೆ ಅವ್ರು ಮುಟ್ಟಾಗಿರ್ತಾರೆ ಅಥವಾ ಮಾಂಸಾಹಾರ ಸೇವಿಸಿರ್ತಾರೆ, ಅಥವಾ ಗಂಡಸರುಗಳು ಮಾಂಸಾಹಾರ ಸೇವಿಸಿದ ದಿನ ಈ ಕೆಲಸನ ಮಾಡಬಾರ್ದು. ಅಂಥ ದಿನ ಈ ಕೆಲಸಗಳನ್ನ ಮಾಡಿದ್ರೆ ಅದು ಆಪೋಸಿಟಾಗಿ ರಿಯಾಕ್ಷನ್ ಆಗುತ್ತೆ. ಹಾಗಾಗಿ ಇದನ್ನು ಮಾಂಸಾಹಾರ ಸೇವನೆ ಮಾಡಿದ ದಿನ ಅಂದರೆ ಶ್ರದ್ಧೆಯಿಂದ ಮಾಡುವಂಥ ದಿನ ಸ್ನಾನ ಮಾಡಿ ಪೂಜೆ ಮಾಡಿದಾಗ ಮಾಡಬೇಕು. ಮತ್ತು ಸಂಜೆ ಅಕ್ಕಿ ಕಾಳನ್ನ ಸಂಜೆ ಪೂಜೆ ಮಾಡೋದಕ್ಕೂ ಮುಂಚೆನೇ ತೆಗೆದು ಬಿಡಬೇಕು. ಅಕಸ್ಮಾತ್ ನೀವು ಏನಾದರೂ ನಾನ್ ವೆಜ್ ತಿಂತೀವಿ ಅಂದರೆ ಆ ದಿನ ನಿಲ್ಲಿಸ್ಬೇಕು, ಅಥವಾ ನಾನ್ ವೆಜ್ ತಿನ್ನೋಕ್ಕೂ ಮುಂಚೆನೇ ಅಕ್ಕಿ ಕಾಳನ್ನ ತೆಗೆದು ಅದನ್ನು ಶೇಖರಿಸಿಡಬೇಕು. ಈ ವಿಡಿಯೋ ಇಷ್ಟ ಇದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.